ನಮಸ್ಕಾರ ವೀಕ್ಷಕರೇ, ಸವಾಲ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಮನೋಹರ್. ಸನಾತನ ಹಿಂದೂ ಧರ್ಮದ 16 ಸಂಸ್ಕಾರಗಳು ಜೀವನದ ಪ್ರಮುಖ ಮೈಲುಗಲ್ಲುಗಳು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಗುರುತಿಸುತ್ತದೆ. ಗರ್ಭಧಾರಣೆಗಾಗಿ ಗರ್ಭದಾನ ಆಚರಣೆಗಳು, ಭ್ರೂಣ ಶ್ರೇಯಸ್ಸಿಗಾಗಿ ವಂಶವನ ಸಮಾರಂಭ, ಆರೋಗ್ಯಕ್ಕಾಗಿ ಗರ್ಭಧಾರಣೆಗಾಗಿ ಸೀಮಂತಶಾಸ್ತ್ರ ಆಚರಣೆಗಳು, ಜಾತಕ ಕರ್ಮಕ್ಕಾಗಿ ಜನ್ಮಾಚರಣೆಗಳು, ನಾಮಕರಣಕ್ಕಾಗಿ ನಾಮಕರಣ ಸಮಾರಂಭ, ನಿಷ್ಕೃತಮರಣ ಅಂದರೆ ಮಗುವಿನೊಂದಿಗೆ ಮೊದಲ ವಿಹಾರ, ಅನ್ನಪ್ರಾಶನ ಮೊದಲ ಘನ ಆಹಾರ ಸಮಾರಂಭ, ಚೂಡಾಕರಣ ಅಂದರೆ ಮುಂಡನ ಸಮಾರಂಭ, ಮೊದಲ ಕ್ಷೌರ, ಕಾಮವೇದ ಅಂದರೆ ಕಿವಿ ಚುಚ್ಚುವ ಸಮಾರಂಭ, ವಿದ್ಯಾರಂಭ ಅಂದರೆ ಶಿಕ್ಷಣ ದೀಕ್ಷೆ, ಉಪನಯನ ಅಂದರೆ ಪವಿತ್ರ ಧಾರಾ ಸಂಸ್ಕಾರ, ಸಮವರ್ತನ ಅಂದರೆ ಔಪಚಾರಿಕ ಶಿಕ್ಷಣದ ಪೂರ್ಣಗೊಳಿಸುವಿಕೆ, ವಿವಾಹ ಅಂದರೆ ವಿವಾಹ ಸಮಾರಂಭ, ವನಪ್ರಸ್ಥ ಅಂದರೆ ಕ್ರಮೇಣ ನಿರ್ಪಲಿತ ಮತ್ತು ಆಧ್ಯಾತ್ಮಿಕ ಅನ್ವೇಷಣೆಗಳು, ಅನ್ಯಾಸಿಗಳು ಅಂದರೆ ಸಂಪೂರ್ಣ ತ್ಯಾಗ ಮತ್ತು ಸನ್ಯಾಸ, ಅತ್ಯೋಸ್ತಿ ಅಂದರೆ ಅಂತ್ಯಕ್ರಿಯೆ ಅಥವಾ ಅಂತ್ಯಕ್ರಿಯೆಯ ಆಚರಣೆಗಳು. ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.